ದೇವರ ಬೇಡುವುದು ಸರಿಯೇ? ಒಂದೂರಿನಲ್ಲಿ ಒಂದು ಸುಂದರವಾದ ಶಾಲೆ ಇತ್ತು. ಆ ಶಾಲೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಓದುತ್ತಿದ್ದರು. ಒಮ್ಮೆ ಆ ಶಾಲೆಯ ಮುಖ್ಯೋಪಾಧ್ಯಾಯರು ಮಕ್ಕಳನ್ನೆಲ್ಲ ಪ್ರವಾಸಕ್ಕೆ ಕರೆದೊಯ್ಯಲು ತೀರ್ಮಾನಿಸಿದರು. ಆಗ ಅವರು ಮಕ್ಕಳನ್ನು ಕುರಿತು ಈ ರೀತಿ ಹೇಳಿದರು. ನಾವು ನಾಳೆ ರಾಮಾಪುರದಲ್ಲಿರುವ ಆಂಜನೇಯನನ್ನು ನೋಡಲು ಹೋಗೋಣ. ಅದು ತುಂಬ ಸುಂದರವಾದ ಸ್ಥಳ. ದಾರಿಯಲ್ಲಿ ಬೆಟ್ಟ ಗುಡ್ಡಗಳು, ಕಣಿವೆಗಳು ಎಲ್ಲ ಕಾಣುತ್ತವೆ. ಹಲವಾರು ವನ್ಯಮೃಗಗಳು, ಹಕ್ಕಿ ಪಕ್ಷಿಗಳು ಎಲ್ಲ ಕಾಣುತ್ತವೆ ಮತ್ತು ಕಾಡುಗಳನ್ನು ದಾಟಿ ನಾವು ರಾಮಾಪುರಕ್ಕೆ ಹೋಗುವುದರಿಂದ ನಿಮಗೆ ಬೇಕಾದ ಹಣ್ಣು, ತಿಂಡಿ ಮೊದಲಾದವುಗಳನ್ನು ನೀವೇ ತರಬೇಕು ಎಂದು ಹೇಳಿದರು. ಆಗ ರವಿ ಎದ್ದು ನಿಂತು, ಸಾರ್, ಎಲ್ಲರೂ ಎಲ್ಲವನ್ನೂ ತರಬೇಕೆಂದರೆ ತೊಂದರೆಯಾಗುತ್ತದೆ. ಅದರ ಬದಲು ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟವನ್ನು ಎಲ್ಲರೂ ಹಂಚಿಕೊಂಡು ತಿಂದರೆ ಎಲ್ಲರಿಗೂ ಒಳ್ಳೆಯದಾಗುತ್ತದೆ, ಎಲ್ಲ ರುಚಿಯನ್ನು ಸವಿದಂತೆಯೂ ಆಗುತ್ತದೆ ಎಂದು ಸಲಹೆ ನೀಡಿದ. ಅವನ ಮಾತು ಕೇಳಿದ ಮಾಸ್ತರರು, ಮಕ್ಕಳೇ, ರವಿ ಹೇಳಿದುದು ಸರಿಯಾಗಿದೆ. ಶಾಲೆ ಮುಗಿದ ನಂತರ ನೀವೆಲ್ಲರೂ ಕುಳಿತು ಯಾರು ಯಾರು ಏನೇನು ತರುವುದೆಂದು ಮೊದಲೇ ತೀರ್ಮಾನಿಸಿಕೊಳ್ಳಿ. ಆದರೆ ನೀರನ್ನು ನೀವೇ ತರಬೇಕು ಎಂದು ಹೇಳಿದರು. ಮಾರನೆಯ ದಿವಸ ಮಾಸ್ತರರು ಹೇಳಿದ ಸಮಯಕ್ಕೆ ಮಕ್ಕಳೆಲ್ಲ ಬಂದು ಸೇರಿದರು. ಆಗ ಮಾಸ್ತರರು ಅವರನ್ನು ಕುರಿತು ಈ ರೀತಿ ಹೇಳಿದರು. ನೋಡಿ ಮಕ್ಕಳೇ, ನಾವೀಗ ಹೋಗುತ್ತಿರುವ ಜಾಗ ತುಂಬ ಮಹಿಮಾನ್ವಿತವಾದುದು. ಅದರಲ್ಲೂ ಅಲ್ಲಿ ನೆಲೆಸಿರುವ ಆಂಜನೇಯ ಪವಾಡ ಪುರುಷ. ಅಲ್ಲಿ ನೀವು ಏನು ಕೇಳಿದರೂ ಆಂಜನೇಯನು ಎಲ್ಲವನ್ನೂ ನೆರವೇರಿಸುತ್ತಾನೆ. ಆದ್ದರಿಂದ ನಿಮಗೆ ಏನು ಬೇಕು, ನೀವು ಏನಾಗಬೇಕೆಂದಿರುವಿರಿ ಮತ್ತು ನಿಮ್ಮ ಆಸೆ ಆಕಾಂಕ್ಷೆಗಳೇನು, ಎಲ್ಲವನ್ನೂ ನೀವು ಆ ಹನುಮಂತನಲ್ಲಿ ಕೇಳಿಕೊಂಡರೆ ಆತನು ಎಲ್ಲರ ಅಭೀಷ್ಟಗಳನ್ನು ನೆರವೇರಿಸುತ್ತಾನೆ ಎಂದು ಹೇಳಿದರು. ಈ ಮಾತುಗಳಿಂದ ಮಕ್ಕಳಲ್ಲಿ ಮತ್ತಷ್ಟು ಹೊಸ ಚೈತನ್ಯ ತುಂಬಿದಂತಾಯಿತು. ಕೆಲವರು ಏನು ಕೇಳಬೇಕೆಂದು ಪಟ್ಟಿ ಹೇಳತೊಡಗಿದರೆ ಮತ್ತೆ ಕೆಲವರು ಪಟ್ಟಿಯನ್ನು ಬರೆದುಕೊಳ್ಳತೊಡಗಿದರು. ಹೀಗೆ ಕಾಣುವ ಸುಂದರ ದೃಶ್ಯಗಳನ್ನು ಕಣ್ಣುಗಳಲ್ಲಿ ತುಂಬಿಕೊಳ್ಳುತ್ತಾ ಸಾಗಿದರು. ಇವರ ವಾಹನವು ಹಲವು ಹಳ್ಳಿಗಳನ್ನು ದಾಟಿ ಕಾಡನ್ನು ಪ್ರವೇಶಿಸಿತು. ಅಲ್ಲಿನ ರಮ್ಯ ವಾತಾವರಣ, ಹಕ್ಕಿ ಪಿಕ್ಕಿಗಳ ಚಿಲಿಪಿಲಿ ಮಕ್ಕಳನ್ನು ಮಂತ್ರಮುಗ್ಧಗೊಳಿಸಿತು. ಮತ್ತೆ ಕೆಲವು ಕಡೆ ಜಿಂಕೆ, ನವಿಲು, ಹಾವು, ಮುಂಗೂಸಿ, ಕಾಡು ಕೋಣ ಕಾಣಿಸಿತು. ಒಂದು ಕಡೆ ದೂರದಲ್ಲಿ ಆನೆಗಳ ಹಿಂಡು ನೋಡಿ ಮಕ್ಕಳಿಗೆಲ್ಲ ರೋಮಾಂಚನವಾಯಿತು. ಹೀಗೆ ಸಾಗುತ್ತಾ ಅವರು ಸಂಜೆಯ ಹೊತ್ತಿಗೆ ರಾಮಾಪುರವನ್ನು ಸೇರಿದರು. ಭಕ್ತಿಪೂರ್ವಕ ನಮನ.
ಅಲ್ಲಿ ಹಿರಿಯ ಪುರೋಹಿತರು ಹೇಳಿದಂತೆ ಮೊದಲು ಕೈಕಾಲುಗಳನ್ನು ತೊಳೆದುಕೊಂಡು ಶುಭ್ರವಾಗಿ ದೇವಾಲಯವನ್ನು ಪ್ರವೇಶಿಸಿದರು. ಅಲ್ಲಿ ಗರ್ಭಗುಡಿಯಲ್ಲಿ ನಿಂತಿದ್ದ ಧೀರ ಹನುಮನನ್ನು ನೋಡಿ ಎಲ್ಲರೂ ಭಕ್ತಿಪೂರ್ವಕವಾಗಿ ಕೈಮುಗಿದರು. ಎಲ್ಲರೂ ತಮ್ಮ ತಮ್ಮ ಕೋರಿಕೆಗಳನ್ನು ನಿವೇದಿಸಿಕೊಂಡರು. ನಂತರ ಪುರೋಹಿತರು ಪೂಜೆ ಮಾಡಿ ಮಂಗಳಾರತಿ ಬೆಳಗಿ ಎಲ್ಲರಿಗೂ ಆರತಿಯನ್ನು ಕೊಟ್ಟರು. ನಂತರ ಬಾಳೆಹಣ್ಣಿನ ರಸಾಯನವನ್ನು ಎಲ್ಲರಿಗೂ ಪ್ರಸಾದವೆಂದು ಹೇಳಿ ನೀಡಿದರು. ಇದರಿಂದ ಮಕ್ಕಳಿಗೆಲ್ಲ ತುಂಬಾ ಸಂತೋಷವಾಯಿತು. ನಂತರ ಉಪಾಧ್ಯಾಯರು ಮಕ್ಕಳನ್ನೆಲ್ಲ ವಾಹನಕ್ಕೆ ಹತ್ತಿಸಿದರು. ವಾಹನದಲ್ಲಿ ಕುಳಿತ ನಂತರ ಮಕ್ಕಳೆಲ್ಲ ಸ್ವಲ್ಪ ಹೊತ್ತು ಹನುಮನ ಭಜನೆಗಳನ್ನು ಹಾಡಿ ಸಂತಸಪಟ್ಟರು. ಆಗ ಉಪಾಧ್ಯಾಯರು ಮಕ್ಕಳನ್ನು ಕುರಿತು, ದೇವರಲ್ಲಿ ನೀವು ಏನೇನು ಬೇಡಿದಿರಿ ಎಂದು ಕೇಳಿದರು. ಆಗ ಒಬ್ಬ, ನಾನು ಡಾಕ್ಟರ್ ಆಗಬೇಕೆಂದು ಕೇಳಿದೆ ಎಂದರೆ, ಮತ್ತೊಬ್ಬ ಲಾಯರ್ ಆಗಬೇಕೆಂದು ಕೇಳಿಕೊಂಡೆ ಎಂದ. ಮಗದೊಬ್ಬ ನನಗೆ ಸ್ವಂತ ಮನೆ ಬೇಕೆಂದರೆ, ಇನ್ನೊಬ್ಬ ತನಗೆ ಕಾರು ಬೇಕೆಂದು ಕೇಳಿದೆ ಎಂದ. ಈ ರೀತಿ ಎಲ್ಲರೂ ತಮ್ಮ ಬೇಡಿಕೆಗಳ ಪಟ್ಟಿಯನ್ನು ಮಾಸ್ತರರ ಮುಂದೆ ತೆರೆದಿಟ್ಟರು. ಆದರೆ ರಾಮು ಎನ್ನುವ ಹುಡುಗ ಮಾತ್ರ ಏನೂ ಹೇಳದೆ ಸುಮ್ಮನೆ ಕುಳಿತಿದ್ದ. ಆಗ ಮಾಸ್ತರರಿಗೆ ಆಶ್ಚರ್ಯವಾಗಿ, ರಾಮು, ನೀನೇಕೆ ಸುಮ್ಮನಿರುವೆ, ನೀನು ಏನು ಕೇಳಿಕೊಂಡೆ ಎಂದು ಕೇಳಿದರು. ಆಗ ರಾಮು, ನಾನು ದೇವರನ್ನು ಈ ರೀತಿ ಕೇಳಿದೆ. ಅದೇನೆಂದರೆ, ತಂದೆ ಹನುಮಂತರಾಯ, ನೀನು ಸದಾ ಸಂತೋಷವಾಗಿರು, ಯಾವಾಗಲೂ ನಗುನಗುತ್ತಾ ನಲಿಯುತ್ತಿರು ಎಂದು ಬೇಡಿಕೊಂಡೆ ಎಂದ. ಇದನ್ನು ಕೇಳಿ ಮಕ್ಕಳೆಲ್ಲ ನಗತೊಡಗಿದರೆ ಉಪಾಧ್ಯಾಯರಿಗೆ ಆಶ್ಚರ್ಯವಾಯಿತು. ಆಗ ಅವರು, ಅಲ್ಲ ರಾಮು, ಇದೆಂತಹ ವಿಚಿತ್ರ ಬೇಡಿಕೆ ನಿನ್ನದು ಎಂದು ಕೇಳಿದರು. ಆಗ ರಾಮು ಈ ರೀತಿ ಹೇಳತೊಡಗಿದ. ನಾನು ಪ್ರತಿದಿನ ದೇವರಿಗೆ ಕೈ ಮುಗಿಯುವಾಗ ಈ ರೀತಿಯೇ ಕೇಳಬೇಕೆಂದು ನನಗೆ ನನ್ನ ತಾಯಿ ಹೇಳಿಕೊಟ್ಟಿದ್ದಾರೆ. ಆದ್ದರಿಂದ ನಾನು ಇದೇ ರೀತಿ ಕೇಳುತ್ತೇನೆ. ಇದರಿಂದ ನನಗೆ, ನನ್ನ ತಾಯಿಗೆ, ದೇವರಿಗೆ ಮತ್ತು ಎಲ್ಲರಿಗೂ ಸಂತೋಷವಾಗುತ್ತದೆ ಎಂದು ಹೇಳಿದ. ಆಗ ಮಾಸ್ತರರು, ಅದು ಹೇಗೆಂದು ಸ್ವಲ್ಪ ವಿವರಿಸು ಮಗು ಎಂದು ಹೇಳಿದರು. ಆಗ ರಾಮು ಈ ರೀತಿ ಹೇಳತೊಡಗಿದರು. ನಾವಾದರೆ ದಿನದ ಸ್ವಲ್ಪ ಭಾಗದಲ್ಲಿ ವಿಶ್ರಾಂತಿ ಪಡೆಯುತ್ತೇವೆ ಮತ್ತು ಉಳಿದ ಸಮಯದಲ್ಲಿ ಪ್ರಾರ್ಥನೆ, ಕೆಲಸ, ಓದು ಎಂದು ಎಲ್ಲವನ್ನೂ ಸಮಯ ಹೊಂದಿಸಿಕೊಂಡು ಮಾಡುತ್ತೇವೆ. ಆದರೆ ದೇವರಿಗೆ ಮಾತ್ರ ಈ ರೀತಿಯ ಅವಕಾಶವೇ ಇಲ್ಲ. ಏಕೆಂದರೆ ನಮ್ಮಂತಹ ಭಕ್ತರು ಒಬ್ಬರಿಲ್ಲದಿದ್ದರೆ ಮತ್ತೊಬ್ಬರಿರುತ್ತಾರೆ. ಪ್ರತಿ ಕ್ಷಣವೂ ಒಬ್ಬರಲ್ಲ ಒಬ್ಬರು ಆತನನ್ನು ಸುತ್ತಿಸುತ್ತಾ ತಮ್ಮ ಬೇಡಿಕೆಗಳನ್ನು ಭಗವಂತನ ಮುಂದೆ ಇಡುತ್ತಾರೆ. ಇದರಿಂದ ಭಗವಂತನಿಗೆ ಒಂದು ನಿಮಿಷ ಕೂಡ ಪುರುಸೊತ್ತೇ ಇರುವುದಿಲ್ಲ. ಇಷ್ಟೊಂದು ಅವಿಶ್ರಾಂತ ದುಡಿಮೆಯಿಂದ ಆತನ ತಲೆ ಚಿಟ್ಟು ಹಿಡಿಯುತ್ತದೆ ತಾನೆ.
ಆದ್ದರಿಂದ ನಾವು ಆತನನ್ನು ಸದಾ ಸಂತಸದಿಂದ ನಗುತ್ತಿರು ಎಂದು ಕೇಳಿಕೊಂಡರೆ ಆತನಿಗೆ ಒಂದು ಕ್ಷಣವಾದರೂ ನೆಮ್ಮದಿ ಸಿಗಬಹುದಲ್ಲವೇ? ಅದಕ್ಕಿಂತ ದೊಡ್ಡ ಭಾಗ್ಯ ನಮಗೆ ಮತ್ತೇನು ಬೇಕು? ಆತ ಸಂತಸದಿಂದಿದ್ದರೆ ಎಲ್ಲರನ್ನೂ ಸಂತಸದಲ್ಲೇ ಇರಿಸುತ್ತಾನೆ. ನಾವು ಸಹ ಸನ್ಮಾರ್ಗದಲ್ಲಿ ನಡೆಯಲು ದಾರಿ ತೋರುತ್ತಾನೆ. ಅಷ್ಟೇ ಅಲ್ಲದೆ ನಾವು ಕೇಳಲಿ ಕೇಳದಿರಲಿ, ನಾವು ಮಾಡಿದ ಕೆಲಸಕ್ಕೆ ತಕ್ಕ ಪ್ರತಿಫಲವನ್ನು ಆತ ಕೊಟ್ಟೇ ಕೊಡುತ್ತಾನೆ. ಆದ್ದರಿಂದ ಆತನನ್ನು ಬೇಡಿ ಆತನ ನೆಮ್ಮದಿ ಹಾಳು ಮಾಡುವ ಬದಲು ಆತನನ್ನು ನೆಮ್ಮದಿಯಾಗಿರು ತಂದೆ ಎಂದು ಆತನಿಗೆ ಹೇಳಿದರೆ ನಮಗೂ ನೆಮ್ಮದಿ ದೊರೆಯುತ್ತದೆ ತಾನೇ ಎನ್ನುತ್ತಾನೆ. ಆಗ ಮಾಸ್ತರರು ಉಳಿದ ಮಕ್ಕಳ ಕಡೆ ತಿರುಗಿ, ಹೌದು ಮಕ್ಕಳೇ, ರಾಮು ಹೇಳಿದ ಮಾತುಗಳಲ್ಲಿ ತುಂಬ ಅರ್ಥವಿದೆ. ಕೊಡುವ ದೇವರು ನಾವು ಕೇಳಿದರೂ ಕೊಡುತ್ತಾರೆ, ಕೇಳದಿದ್ದರೂ ಕೊಡುತ್ತಾನೆ. ಅದಕ್ಕಾಗಿ ನಾವು ಬೇಡದಿರುವುದೇ ಲೇಸಲ್ಲವೇ ಎಂದರು. ಈ ಮಾತು ಕತೆಗಳು ಎಲ್ಲರಿಗೂ ಆನಂದವನ್ನು ತಂದುಕೊಟ್ಟಿತು. ನಂತರ ಎಲ್ಲರೂ ನಗುತ್ತಾ ನಲಿಯುತ್ತಾ ಊರು ಸೇರಿದರು.
ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ ಹಾಗೂ ಬೋಧಿ ವೃಕ್ಷ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಹಾಗೂ ಬಂಧು ಬಳಗರ ಜೊತೆ ಶೇರ್ ಮಾಡಿ. ನಿಮಗೆ ಧನ್ಯವಾದಗಳು.